ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ನಿಮಗೆ, ಅಂದರೆ ನಾನು ಇವಾಗ ಆಲ್ರೆಡಿ ಬ್ಯೂಟಿ ಪಾರ್ಲರಲ್ಲಿದ್ದೀನಿ, ಸೊ ಸಲೂನಲ್ಲಿದ್ದೀನಿ. ಇದರ ಒಂದು ಡೀಟೇಲ್ಸನ್ನು ನಾನು ನಿಮಗೆ ಹೇಳಲಿಕ್ಕೆ ಬಂದಿದ್ದೀನಿ ಇವತ್ತು. ಆ್ಯಕ್ಚುಲಿ ಈ ಒಂದು ಪಾರ್ಲರ್ ಇರುವಂಥದ್ದು ನಮ್ಮ ಮಡಂತ್ಯಾರಿನ ಜೆ ಸಿ ಸರ್ಕಲ್ ಅಲ್ಲಿ ಏನು ನಂದಿನಿ ಕಾರ್ನರ್ ಇದೆ, ಅದರ ಫಸ್ಟ್ ಫ್ಲೋರ್ ಮೇಲೆ ಈ ಒಂದು ಬ್ಯೂಟಿ ಪಾರ್ಲರ್ ಇದೆ. ಇದರ ಹೆಸರು ಬಂದು I ladies beauty parlour ಅಂತ. ಸೊ ತುಂಬ ಒಂದು ಒಳ್ಳೆಯ ಸರ್ವೀಸನ್ನು ಕೊಡ್ತಾರೆ ಇಲ್ಲಿ. ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಅಂದರೆ ನಿಮಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಅಂತ ನಾನು ನಿಮಗೆ ಜಸ್ಟ್ ಒಂದು ಸಜೆಸ್ಟ್ ಮಾಡ್ತಾ ಇರುವಂಥದ್ದು. ಆ್ಯಂಡ್ ತುಂಬ ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಾನು ಆ್ಯಕ್ಚುಲಿ ನನಗೆ ಮದುವೆ, ವೆಡ್ಡಿಂಗ್ ಅಥವಾ ಈವೆಂಟ್ ಇದೆ, ಹಾಗಾಗಿ ಈ ಒಂದು ಅಂದರೆ ಫಸ್ಟ್ ಟೈಮ್ ನಾನು ಈ ಒಂದು ಪಾರ್ಲರಿಗೆ ಬಂದಾಗ ತುಂಬ ಒಳ್ಳೆ ಸರ್ವಿಸ್ ಕೊಟ್ಟರು. ಹಾಗೆ ಒಂದು ಒಳ್ಳೆ ನೈಸ್ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ. ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡೋದು, ಸೊ ಇಲ್ಲೇ ಇರುವಂಥ ಸುತ್ತಮುತ್ತಲು ಯಾರೆಲ್ಲ ಇದ್ದೀರಿ, ಸೊ ನೀವು ಈ ಒಂದು ಪಾರ್ಲರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಸೊ ನಾನೇನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ, ಈ ಒಂದು ವಿಡಿಯೋ ಅವರ ಒಂದು ಬ್ಯೂಟಿ ಪಾರ್ಲರ್ದಾಗಿದೆ. ಸೊ ನಮ್ಮದು ಇಲ್ಲಿ ಕೆಳಗೆ ಮನೆ ಇರೋದ್ರಿಂದ ನನ್ನ ಮಕ್ಕಳು ಕೂಡ ಅಲ್ಲಿ ಬಂದುಬಿಟ್ಟಿದ್ರು. ಸೊ ಅವರು ಆಟ ಆಡ್ತಾಯಿದ್ರು, ಹಾಗಾಗಿ ನಾನು ಕೂಡ ಮಾಡ್ಕೊಳ್ಳಿಕ್ಕೆ ಫ್ರೀ ಅನ್ನಿಸ್ತು. ಮ್ಯಾಮ್ ಹೆಸರು ಬಂದು ಲಕ್ಷ್ಮಿ ಅಂತ. ತುಂಬ ಅವ್ರು ಆ್ಯಕ್ಚುಲಿ ಬಾಂಬೆಯಲ್ಲಿ, ದುಬೈಲೆಲ್ಲ ಇದ್ದಿದ್ದಾರೆ. ಸೊ ತುಂಬ ಒಳ್ಳೆ ಸರ್ವಿಸ್ ಕೊಟ್ಟರು ನನಗೆ. ಫಸ್ಟ್ ಟೈಮ್ ಐಬ್ರೋಸ್ ಮಾಡಿಸಿದಾಗ ಯಾವುದೇ ರೀತಿ ಪೇಯ್ನ್ ಆಗದೆ ಮಾಡಿರುವಂಥ ಒಂದು ಪರ್ಸನ್ ಅಂದರೆ ಇವರೇ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಹಲವಾರು ಬಾರಿ ಬೇರೆ ಒಂದು ಪಾರ್ಲರಿಗೆ ಭೇಟಿ ಕೊಟ್ಟಾಗ ಅವರೆಲ್ಲರೂ ಕೂಡ ನನಗೆ, ಅಂದರೆ I mean ತುಂಬ ಪೇಯ್ನ್ ಆಗುತ್ತೆ ಐಬ್ರೋಸ್ ಮಾಡುವಾಗ, ಬಟ್ ಇವರು ನನಗೆ ಯಾವುದೇ ರೀತಿ ನೋವು ಆಗದೆ ಒಂದು ಐಬ್ರೋಸನ್ನು ಮಾಡಿದರು. ಹಾಗೆ ನನಗೆ ಹೇರ್ ಕಟ್ ಮಾಡಿಸ್ಲಿಕ್ಕಿತ್ತು, ಅದು ಕೂಡ ಮಾಡಿಸ್ದೆ. ತುಂಬ ಚೆನ್ನಾಗಿ ಮಾಡಿದರು. ನನಗೆ ಹೇಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಮಾಡಿದ್ರು. ಹಾಗೆ ನಾನು ಒಂದು ಡಿ ಟ್ಯಾನನ್ನು ಹಾಗೆ ಕ್ಲೀನಪ್ಪನ್ನು ಮಾಡಿಸ್ದೆ, ಅದು ಕೂಡ ತುಂಬ ಚೆನ್ನಾಗಿ ಮಾಡಿದರು. ನನಗೆ ಅದೇ ಹೇಳಿದ್ನಲ್ಲ ಈವೆಂಟ್ ಇತ್ತು ಅಂತ, ಹಾಗಾಗಿ ನನಗೆ ಅದಾಗಿ ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ನಾನು ಈವೆಂಟ್ ಅಟೆಂಡ್ ಮಾಡಿದಾಗ ಫೇಸ್ ತುಂಬ ಗ್ಲೋ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನಮಗೆ ಒಂದು ಬಾಡಿ ಮಸಾಜ್ ಕೂಡ ಮಾಡ್ತಾರೆ ಲೇಡೀಸಿಗೆ ಎಸ್ಪೆಷಲಿ. ತುಂಬ ಒಂದು ಒಳ್ಳೆಯ ಸರ್ವಿಸನ್ನು ಮಾಡುವ ಮಾಡ್ತಾರೆ. ನೀವು ಕೂಡ ಇಲ್ಲಿ ಭೇಟಿ ಮಾಡಿ, ಹಾಗೆ ನೀವು ಇಲ್ಲಿ ನಿಮಗೆ ಯಾವ ರೀತಿ ಒಂದು ಬೇಕು ಅದನ್ನು ನೀವು ಇಲ್ಲಿ ಸರ್ವಿಸನ್ನು ಪಡ್ಕೋಬಹುದು. ನೋಡಿ, <laughs> ನನ್ನ ಹೇರ್ ಕಟಿಂಗ್ ಇವಾಗ ಮಾಡಿಸಿ ಆಯಿತು. ನನಗೆ ಆ್ಯಕ್ಚುಲಿ ಲಾಂಗ್ ಹೇರ್ ಆಗಿತ್ತು, ಸೊ ಹಾಗಾಗಿ ನಾನು ಶಾರ್ಟ್ ಮಾಡಿಸ್ಲಿಕ್ಕೆ ಒಂದು ಶೇಪ್ ಬೇಕಾಗಿತ್ತು. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.